ಬೀರೂರು ಮೈಲಾರಲಿಂಗೇಶ್ವರ ಸ್ವಾಮಿಯ ಕಾರ್ಣಿಕದ ಭವಿಷ್ಯ ಹೊರಬಿದ್ದಿದೆ. ಇಟ್ಟ ರಾಮನ ಬಾಣಕ್ಕೆ ಹುಸಿಯಿಲ್ಲ, ಧರ್ಮ ಧರ್ಮ ಸಂಕಷ್ಟವಾಯಿತು, ವಿಶ್ವಕ್ಕೆ ಶಾಂತಿಯ ಭಂಗವಾಯಿತು, ಧರೆಗೆ ವರುಣನ ಆಗಮನವಾಯಿತು, ಸರ್ವರು ಎಚ್ಚರದಿಂದಿರಬೇಕು ಪರಾಕ್ ಅಂತ ಮೈಲಾರಲಿಂಗನ ಭವಿಷ್ಯವಾಣಿ ಹೊರಬಿದ್ದಿದೆ. ಸೊ ಬೀರೂರು ಮೈಲಾರಲಿಂಗೇಶ್ವರ ಸ್ವಾಮಿಯ ಕಾರ್ಣಿಕದ ಭವಿಷ್ಯ ಹೊರಬಿದ್ದಿರುವಂಥದ್ದು. ಇಟ್ಟ ರಾಮನ ಬಾಣಕ್ಕೆ ಹುಸಿಯಿಲ್ಲ, ಧರ್ಮ ಅಧರ್ಮ ಸಂಕಷ್ಟವಾಯಿತು, ವಿಶ್ವಕ್ಕೆ ಶಾಂತಿಯ ಭಂಗವಾಯಿತು, ಧರೆಗೆ ವರುಣನ ಆಗಮನವಾಯಿತು, ಸರ್ವರು ಎಚ್ಚರದಿಂದ ಇರಬೇಕು ಪರಾಕ್ ಅಂತ ದೇವಸ್ಥಾನದ ಅರ್ಚಕರಾದಂತಹ ದಶರಥ ಪೂಜಾರವರು ಕಾರ್ಣಿಕವನ್ನು ನುಡಿದಿದ್ದಾರೆ. ಬೀರೂರಿನಲ್ಲಿ ಮೈಲಾರಲಿಂಗೇಶ್ವರ ಸ್ವಾಮಿಯ ಕಾರ್ಣಿಕ ಭವಿಷ್ಯವನ್ನು ನುಡಿಯಲಾಗಿದೆ. ಕಡೂರು ತಾಲೂಕಿನ ಬೀರೂರಿನ ಮೈಲಾರಲಿಂಗೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಕಾರಣಿಕ ಭವಿಷ್ಯವಾಣಿ ಹೊರಬಿದ್ದಿದೆ. ರಾಜ್ಯದ ವಿವಿಧ ಮೂಲೆಗಳಿಂದ ದೇವಸ್ಥಾನಕ್ಕೆ ಭಕ್ತರು ಆಗಮಿಸಿದ್ದಾರೆ. ಇಲ್ಲಿನ ಕಾರಣಿಕ ನುಡಿ ವರ್ಷದ ಒಳಗೆ ನಡೆಯುತ್ತೆ ಅನ್ನುವ ನಂಬಿಕೆ ಇದೆ. ಸೊ ಹೀಗಾಗಿಯೇ ಬೀರೂರಿನ ಮೈಲಾರಲಿಂಗೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಕಾರಣಿಕವನ್ನ ನುಡಿಯಲಾಗಿರುವಂಥದ್ದು. ಸೊ ಇಡೀ ರಾಜ್ಯದಾದ್ಯಂತ ಇರತಕ್ಕಂತಹ ಮೈಲಾರಲಿಂಗೇಶ್ವರ ಸ್ವಾಮಿ ದೇವಾಲಯಗಳಲ್ಲಿ ವಾರ್ಷಿಕೋತ್ಸವ ಅಥವಾ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಕಾರಣಿಕವನ್ನ ನುಡಿಯಲಾಗುತ್ತೆ. ಪ್ರಮುಖ ಸ್ಥಾನ ಮೈಲಾರ. ಸೊ ಮೈಲಾರದಲ್ಲಿರ್ತಕ್ಕಂತಹ ಮೈಲಾರಲಿಂಗೇಶ್ವರ ಸ್ವಾಮಿ ದೇವಾಲಯದ ಕಾರಣಿಕ ನುಡಿದ ಬಳಿಕ ರಾಜ್ಯದ ಇತರೆ ಸ್ಥಳಗಳಲ್ಲಿರ್ತಕ್ಕಂಥ ದೇವಾಲಯಗಳಲ್ಲೂ ಸಹ ಕಾರಣಿಕವನ್ನ ನುಡಿತಾರೆ. ಮೊನ್ನೆ ಮೊನ್ನೆಯಷ್ಟೇ ವಿಜಯದಶಮಿಯ ದಿನ ದೇವರಗುಡ್ಡದಲ್ಲೂ ಸಹ ಕಾರಣಿಕವನ್ನ ನುಡಿಯಲಾಯಿತು. ಈಗ ಬೀರೂರಿನ ಮೈಲಾರಲಿಂಗೇಶ್ವರ ಸ್ವಾಮಿ ದೇವಾಲಯದಲ್ಲೂ ಸಹ ಕಾರಣಿಕವನ್ನ ನುಡಿಯಲಾಗಿದೆ.
ಶಾಂತಿಯ ಭಂಗವಾಯಿತು, ಧರೆಗೆ ವರುಣನ ಆಗಮನವಾಯಿತು, ಸರ್ವದ ಇಟ್ಟ ರಾಮನ ಬಾಣವು ಸಿಲ್ಲ, ಧರ್ಮ ಧರ್ಮ ಸಂಕಷ್ಟವಾಯಿತು, ಶಾಂತಿಯ ಭಂಗವಾಯಿತು, ಧರೆಗೆ ವರುಣನ ಆಗಮನವಾಯಿತು, ಸರ್ವದ ಇಟ್ಟ ರಾಮನ ಬಾಣವು ಸಿಲ್ಲ, ಧರ್ಮ ಧರ್ಮ ಸಂಕಷ್ಟವಾಯಿತು, ಶಾಂತಿಯ ಭಂಗವಾಯಿತು, ಧರೆಗೆ ವರುಣನ ಆಗಮನವಾಯಿತು, ಸರ್ವದ ಇಟ್ಟ ರಾಮನ ಬಾಣವು ಸಿಲ್ಲ, ಧರ್ಮ ಧರ್ಮ ಸಂಕಷ್ಟವಾಯಿತು, ಶಾಂತಿಯ.